ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿ ಆಭರಣಗಳನ್ನು ನೋಡ್ಕೊಂಬರೋಣ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋರ್ಗಂತೂ ತುಂಬ ಹೃದಯದ ಧನ್ಯವಾದಗಳು. ಬನ್ನಿ ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ಬೆಳ್ಳಿಯ ಆಭರಣಗಳ ಜೊತೆ ಬೆಲೆನೂ ಕೂಡ ನೋಡ್ಕೊಂಬರೋಣ. ಇವು ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಜುಮ್ಕ ನೋಡಿ, ದಿಟ್ಟು ಚಿನ್ನದ ಥರನೇ ಕಾಣಿಸ್ತಾ ಇದೆ. ಚಿನ್ನಕ್ಕೆ ಇದಕ್ಕೆ ಯಾವುದೇ ವ್ಯತ್ಯಾಸ ಕೂಡ ಗೊತ್ತಾಗೋದಿಲ್ಲ ನೋಡಿ. ನಾವು ಚಿನ್ನದಲ್ಲಿ ಮಾಡಿಸ್ಬೇಕಂತಂದರೆ ಹನ್ನೆರಡು ಗ್ರಾಮ್ ಆದರೂ ಬೇಕಾಗುತ್ತೆ ಈ ಜುಮ್ಕ ಮಾಡಿಸೋದಕ್ಕೆ. ದುಡ್ಡಿದ್ದವರು ತೊಗೋಬೋದು, ದುಡ್ಡು ಇಲ್ಲದೆ ಇರೋರು ಈ ಥರ ಬೆಳ್ಳಿ ಆಭರಣಗಳನ್ನು ತಗೊಂಡ್ರೆ ದಿಟ್ಟು ಚಿನ್ನದ ಥರನೇ ಕಾಣಿಸುತ್ತೆ. ಇದಕ್ಕೆ ಟ್ವೆಂಟಿ ಫೋರ್ ಗೋಲ್ಡ್ ಪಾಲಿಶ್ ಕೂಡ ಕೊಟ್ಟಿರ್ತಾರೆ. ಈ ಬೆಳ್ಳಿಯ ಜುಮ್ಕದ ಬೆಲೆ ನಾಲ್ಕು ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ. ಬರೀ four thousand four hundred rupees ಆಗುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಅವರು ನಿಮಗೆ ಲೊಕೇಶನ್ ಕೂಡ ಕಳಿಸ್ತಾರೆ, ನೀವು ಒಮ್ಮೆ ವಿಸಿಟ್ ಕೊಡ್ಬೋದು. ಇಲ್ಲತ್ತಂದರೆ ನಿಮಗೆ ಇಷ್ಟವಾದ ಆಭರಣಗಳನ್ನು ಆನ್ಲೈನಲ್ಲೂ ಕೂಡ ತೊಗೋಬೋದು ನೋಡಿ. ನೀವು ಯಾವುದೇ ಒಂದು ಬೆಳ್ಳಿಯ ಆಭರಣಗಳನ್ನು ತೊಗೋಬೇಕಾದ್ರೆ ಅದ್ರ ಮೇಲೆ ಹಾಲ್ಮಾರ್ಕ್ ಇರುತ್ತೆ ನೋಡಿ, ನೈಂಟಿ ಟು ಪಾಯಿಂಟ್ ಫೈವ್ ಅಂತ. ಆ ಹಾಲ್ಮಾರ್ಕ್ ಇದ್ದರೆ ಮಾತ್ರ ನೀವು ಬೆಳ್ಳಿಯ ಆಭರಣಗಳನ್ನು ತಗೊಳ್ಳಿ. ನೆಕ್ಸ್ಟ್ ಡಿಸೈನು, ಇವು ಕೂಡ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಶಾರ್ಟ್ ನೆಕ್ಲೆಸ್ ನೋಡಿ, ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಎಷ್ಟೊಂದು ಥರದ ಡಿಸೈನ್ಗಳನ್ನು ಕೂಡ ಕೊಟ್ಟಿದ್ದಾರೆ. ಹಾಗೆ ನೀವು ನಿಧಾನವಾಗಿ ನೋಡ್ತಾ ಹೋದರೆ ಅದ್ರ ಮೇಲೆ ಆ ನೆಕ್ಲೆಸ್ ಬೆಲೆನೂ ಕೂಡ ಕೊಟ್ಟಿದ್ದಾರೆ ನೋಡಿ. ಸ್ಟಾರ್ಟಿಂಗ್ ಬೆಲೆ ಮೂರು ಸಾವಿರದ ಎಂಟುನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ. ನಂತರ ಸ್ಕ್ರೀನ್ ಮೇಲೆ ಶಾಪ್ನವ್ರ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ನಿಮಗೆ ಇಷ್ಟವಾದ ಆಭರಣಗಳನ್ನು ಆನ್ಲೈನಲ್ಲಿ ಕೂಡ ತೊಗೋಬೋದು. ಇಲ್ಲವಾದರೆ ಇವ್ರ ಶಾಪ್ಗೆ ಒಮ್ಮೆ ಡೈರೆಕ್ಟಾಗಿ ವಿಸಿಟ್ ಕೊಡಿ, ಒಳ್ಳೊಳ್ಳೆ ಆಭರಣಗಳು ಕೂಡ ನಿಮಗೆ ಸಿಗ್ತವೆ. ಹಾಗೆ ನಿಮಗೆ ಬೇರೆ ಥರ ಆಭರಣಗಳು ಕೂಡ ಇಷ್ಟ ಆಗಿದ್ದರೆ ಇವ್ರು ಮಾಡಿಕೊಡ್ತಾರೆ, ಆದರೆ ಸ್ವಲ್ಪ ಟೈಮ್ ಕೂಡ ಹಿಡಿಯುತ್ತೆ. ಮೆಸೇಜ್ ಮಾಡಿಲ್ಲ ಅಂತ ಬೇಜಾರಾಗಬೇಡಿ, ಖಂಡಿತವಾಗ್ಲೂ ಮೆಸೇಜ್ ಮಾಡ್ತಾರೆ. ನೆಕ್ಸ್ಟ್ ಡಿಸೈನು ಬೆಳ್ಳಿಯ ಚೈನು ಮತ್ತು ಪದಕ, ಅದ್ರ ಜೊತೆ ಮ್ಯಾಚಿಂಗ್ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಇದ್ರ ಬೆಲೆ ಸಾವಿರದ ಆರುನೂರ ಎಂಬತ್ತು ರೂಪಾಯಿ ಆಗುತ್ತೆ, ಬರೀ ತೌಸಂಡ್ ಸಿಕ್ಸ್ ಏಯ್ಟಿ ರುಪೀಸ್ ಆಗುತ್ತೆ ನೋಡಿ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ಕಾಲೇಜ್ಗೆ ಹೋಗೋರ್ಗಂತೂ ತುಂಬ ಮುದ್ದಾಗಿರುತ್ತೆ ಇದು ಚೈನು. ನೆಕ್ಸ್ಟ್ ಡಿಸೈನು, ಇವು ಕೂಡ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಬೆಂಡೋಲೆ ನೋಡಿ. ಇದರಲ್ಲಿ ನಾಲ್ಕು ಥರ ಡಿಸೈನನ್ನು ನಾನು ತೋರಿಸ್ತಾ ಇದ್ದೀನಿ. ಮೊದಲೇ ಡಿಸೈನ್ ಬಂದುಬಿಟ್ಟು ಸಾವಿರದ ಆರುನೂರ ಐವತ್ತು, ಎರಡನೇ ಡಿಸೈನ್ ಬಂದು ಸಾವಿರದ ಒಂಬೈನೂರ ಇಪ್ಪತ್ತು ರೂಪಾಯಿ ಆಗುತ್ತೆ. ಇನ್ನು ಮೂರನೇ ಡಿಸೈನ್ ಬಂದು ಎರಡು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಆಗುತ್ತೆ. ನಾಲ್ಕನೇ ಡಿಸೈನ್ ಬಂದು ಎರಡು ಸಾವಿರದ ಐದುನೂರ ಐವತ್ತು ರೂಪಾಯಿ ಆಗುತ್ತೆ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ಹೊಡೆದು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಳಿಸಿ ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನು, ಇದು ಕೂಡ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ನೆಕ್ಲೆಸ್ ಸೆಟ್ಟು ನೋಡಿ. ಲಾಂಗ್ ನೆಕ್ಲೆಸ್ ಕೂಡ ಇದೆ, ಶಾರ್ಟ್ ನೆಕ್ಲೆಸ್ ಕೂಡ ಇದೆ. ನೀವು ಇದನ್ನು ಸಿಂಗಲ್ ಆಗಿ ಬರೀ ಲಾಂಗ್ ನೆಕ್ಲೆಸ್ ಆದರೂ ತೊಗೋಬೋದು, ಶಾರ್ಟ್ ನೆಕ್ಲೆಸ್ ಆದರೂ ತೊಗೋಬೋದು ನೋಡಿ. ಫುಲ್ ಸೆಟ್ ತೊಗೊಂಡ್ರೆ ಹತ್ತೊಂಬತ್ತು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಆಗುತ್ತೆ. ಇವಾಗ ತೋರಿಸುವಂಥ ಶಾಪ್ ಅಡ್ರೆಸ್ಸು ಸಿಲ್ವರ್ ಫ್ಯಾಷನ್ ಬೆಂಗಳೂರು ಮಲ್ಲೇಶ್ವರಮಲ್ಲಿದೆ.
ಗೊತ್ತಾಗಲಿಲ್ಲ ಅಂತಂದರೆ ಸ್ಕ್ರೀನ್ ಮೇಲೆ ಶಾಪ್ನವ್ರ ನಂಬರ್ ಕೂಡ ಕೊಟ್ಟಿದ್ದೀನಿ, ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಲೊಕೇಶನ್ ಕೂಡ ಕಳಿಸ್ತಾರೆ. ಹಾಗೆ ನೀವು ಆನ್ಲೈನಲ್ಲೂ ಕೂಡ ತೊಗೋಬೋದು. ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡು ನೀವು ಆರ್ಡ್ರ್ ಮಾಡಿ. ನಾನು ಮೊದಲು ತೋರಿಸಿದ್ದೆ ನೋಡಿ, ಅದು ಧನಲಕ್ಷ್ಮಿ ಜ್ಯುವೆಲ್ಲರ್ಸು. ಇವಾಗ ತೋರಿಸ್ತಾ ಇರೋದು ಸಿಲ್ವರ್ ಫ್ಯಾಷನ್ ಬೆಂಗಳೂರು. ನಿಮಗೆ ಯಾವ ಆಭರಣಗಳು ಬೇಕು ನೋಡಿ, ಆ ಆಭರಣಗಳ ಮೇಲೆ ಶಾಪ್ನವ್ರ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ. ಇದು ಕೂಡ ನೈಂಟಿ ಟೂ ಪಾಯಿಂಟ್ ಫೈವ್ ಬೆಳ್ಳಿಯ ಲಾಂಗ್ ನೆಕ್ಲೆಸ್ ನೋಡಿ, ಎಷ್ಟು ಮುದ್ದಾಗಿದೆ ನೋಡ್ಬೋದು. ಮ್ಯಾಂಗೋ ಡಿಸೈನನ್ನು ಕೊಟ್ಟಿದ್ದಾರೆ. ಹಿಂದೆ ಒಂದು ಇಂಚಿನಷ್ಟು ಪಟ್ಟಿ ಚೈನ್ ಕೊಟ್ಟಿದ್ದಾರೆ. ಹಿಂದೆ ನಿಮಗೆ ದಾರ ಹಾಕ್ಕೊಡಂದ್ರೆ ದಾರ ಹಾಕ್ಕೊಡ್ತಾರೆ, ಚೈನ್ ಹಾಕ್ಕೊಡಂದ್ರೂ ಕೂಡ ಚೈನ್ ಹಾಕ್ಕೊಡ್ತಾರೆ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೋಬೋದು. ಈ ಲಾಂಗ್ ನೆಕ್ಲೆಸ್ಗೆ ಟ್ವೆಂಟಿ ಫೋರ್ ಗೋಲ್ಡ್ ಪಾಲಿಷನ್ನು ಕೊಟ್ಟಿರ್ತಾರೆ, ಹಾಗಾಗಿ ದಿಟ್ಟು ಚಿನ್ನದ ಥರನೇ ಕಾಣಿಸುತ್ತೆ. ಇದೇನಾದರೂ ಬೇಕಾತಂದರೆ ನೀವು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಳಿಸಿ ಆರ್ಡ್ರ್ ಮಾಡಿ. ಇಲ್ವಾದರೆ ಡೈರೆಕ್ಟಾಗಿ ಇವ್ರ ಶಾಪ್ ಅಡ್ರೆಸ್ ಕೂಡ ಕೊಟ್ಟಿದ್ದೀನಿ, ಒಮ್ಮೆ ವಿಸಿಟ್ ಕೊಡಿ.
ನೆಕ್ಸ್ಟ್ ಡಿ.
ಡಿಸೈನ್ ಬಂದು ಇವು ಕೂಡ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ನೆಕ್ಲೆಸ್ ಸೆಟ್ಟು ನೋಡಿ. ನಾನು ಎರಡು ಥರ ಡಿಸೈನನ್ನು ತೋರಿಸ್ತಾ ಇದ್ದೀನಿ, ಒಂದಕ್ಕಿಂತ ಒಂದು ಸೂಪರ್ ಆಗಿದ್ದಾವೆ ನೋಡಿ. ಮೇಲೆ ನೋಡೋದಾತಂದರೆ ನಕ್ಷೆ ಡಿಸೈನಲ್ಲಿ ಕೊಟ್ಟಿದ್ದಾರೆ, ಅದ್ರ ತುಂಬ ಪಿಕಾಕ್ ಡಿಸೈನನ್ನು ಕೊಟ್ಟಿದ್ದಾರೆ, ಕೆಳಗಡೆ ಪರ್ಲ್ ಕೂಡ ಕೊಟ್ಟಿದ್ದಾರೆ ನೋಡಿ. ಇನ್ನು ಎರಡನೇದಾಗಿ ತೋರಿಸ್ತೀನಿ ನೋಡಿ, ಇದು ಲಕ್ಷ್ಮಿ ಡಿಸೈನಲ್ಲಿ ಬಂದಿದೆ. ಇದು ಕೂಡ ಒಂಥರ ತುಂಬ ಚೆನ್ನಾಗಿದೆ. ಅದ್ರ ಮ್ಯಾಚಿಂಗು ಚಾಂದ್ಬಾಲಿ ಕಿವಿಯೋಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ನೀವು ಬರೀ ನೆಕ್ಲೆಸ್ ಕೂಡ ತೊಗೋಬೋದು, ಇಲ್ಲತ್ತಂದರೆ ಚಾಂದ್ಬಾಲಿ ಕಿವಿಯೋಲೆಗಳನ್ನ ಅಷ್ಟೇ ತೊಗೋಬೋದು. ತುಂಬ ಮುದ್ದಾಗಿದೆ. ಅಲ್ಲಿ ಬಳಸಿರುವಂಥ ಸ್ಟೋನ್ಗಳೆಲ್ಲವೂ ಕೂಡ ಚಿನ್ನಕ್ಕೆ ಯೂಸ್ ಮಾಡುವಂಥ ಕುಂದನ್ ಸ್ಟೋನ್ಗಳನ್ನೇ ಹಾಕಿರ್ತಾರೆ. ಹಾಗೆ ಇದಕ್ಕೆ ಟ್ವೆಂಟಿ ಫೋರ್ ಗೋಲ್ಡ್ ಪಾಲಿಷನ್ನು ಕೊಟ್ಟಿರ್ತಾರೆ. ಇದೇನಾದರೂ ಇಷ್ಟ ಆಯ್ತಂದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ, ನಂತರ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಳಿಸ್ಬಿಟ್ಟು ನೀವು ಆನ್ಲೈನಲ್ಲಾದರೂ ಆರ್ಡ್ರ್ ಮಾಡ್ಬೋದು. ಇಲ್ವಾದರೆ ಇವ್ರ ಶಾಪ್ ಇರೋದು ಸಿಲ್ವರ್ ಫ್ಯಾಷನ್ ಬೆಂಗಳೂರು ಮಲ್ಲೇಶ್ವರಲ್ಲಿದೆ. ಗೊತ್ತಾಗಲಿಲ್ಲ ಅಂತಂದರೆ ಕಾಂಟ್ಯಾಕ್ಟ್ ಮಾಡಿದರೆ ನಿಮಗೆ ಲೊಕೇಶನ್ ಕೂಡ ಹೇಳ್ತಾರೆ. ನೆಕ್ಸ್ಟು ಡಿಸೈನ್ ಬಂದು ಇದು ಕೂಡ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಬ್ರಾಸ್ಲೆಟ್ಗಳು ನೋಡಿ, ಮೇನ್ಸ್ ಬ್ರಾಸ್ಲೆಟು. ಇದರಲ್ಲಿ ನಾನು ಆರು ಥರದ ಡಿಸೈನ್ಗಳನ್ನು ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಿದೆ, ದಿಟ್ಟು ಚಿನ್ನದ ಥರನೇ ಕಾಣಿಸ್ತಾ ಇದೆ. ಇವಾಗ ಚಿನ್ನದ ರೇಟ್ ಜಾಸ್ತಿ ಇರೋದ್ರಿಂದ ತುಂಬ ಜನ ಹಾಕ್ತಾ ಇಲ್ಲ ಬ್ರಾಸ್ಲೆಟ್ಗಳನ್ನು. ಇವಾಗ ಬೆಳ್ಳಿದು ಬಂದಿದೆ ನೋಡಿ, ಅದಕ್ಕೆ ಟ್ವೆಂಟಿ ಫೋರ್ ಗೋಲ್ಡ್ ಪಾಲಿಷನ್ನು ಕೊಟ್ಟಿರ್ತಾರೆ. ಹಾಗಾಗಿ ಇದು ಸೇಮ್ ಟು ಸೇಮ್ ಚಿನ್ನದ ಥರನೇ ಇದೆ. ಇದರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ, ನಂತರ ನಿಮಗೆ ಇಷ್ಟವಾದ ಬ್ರಾಸ್ಲೆಟ್ಗೆ ನೀವು ಮಾರ್ಕ್ ಮಾಡಿ. ಸ್ಕ್ರೀನ್ ಮೇಲೆ ಶಾಪ್ನವ್ರ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸಿ ನೀವು ಆನ್ಲೈನಲ್ಲಾದರೂ ತೊಗೋಬೋದು. ಇಲ್ಲವಾದರೆ ಈ ಶಾಪ್ಗೆ ಒಮ್ಮೆ ವಿಸಿಟ್ ಕೊಡಿ. ಇದರ ಬೆಲೆ ಬೇಕಂದ್ರೂ ಕೂಡ ನೀವು ವಾಟ್ಸಪ್ ಮಾಡಿದ ತಕ್ಷಣ ಇದ್ರ ಬೆಲೆ ಹೇಳ್ತಾರೆ. ಯಾಕಂದರೆ ದಿನದಿಂದ ದಿನಕ್ಕೆ ಬೆಳ್ಳಿಯ ರೇಟು ಹೆಚ್ಚು ಕಡಿಮೆ ಇರುತ್ತೆ, ಹಾಗಾಗಿ ಅವ್ರು ಹೇಳ್ತಾ ಇಲ್ಲ. ನಿಮಗೇನಾದರೂ ಬೇಕನ್ಸಿದ್ರೆ ನೀವು ವಾಟ್ಸಪ್ ಮಾಡಿದರೆ ಖಂಡಿತವಾಗ್ಲೂ ಹೇಳ್ತಾರೆ. ನೆಕ್ಸ್ಟ್ ಡಿಸೈನ್ ಬಂದು ಇದು ಕೂಡ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಜುಮ್ಕಾ ನೋಡಿ. ಜುಮ್ಕಕ್ಕೆ ಬೆಂಡೋಲಿ ಕೊಟ್ಟಿಲ್ಲ ರೀ, ಹಂಗೆ ಅಂದರೆ ಒಂಥರ ವಂಕಿ ಥರ ಕೊಟ್ಟಿದ್ದಾರೆ ನೋಡಿ. ಇದು ಅಂತೂ ಟ್ರೆಂಡ್ ಆಗಿಬಿಟ್ಟಿದೆ ಇವಾಗ. ನೆಕ್ಸ್ಟು ಡಿಸೈನು ಇವು ಕೂಡ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಚಾಂದ್ಬಾಲಿ ಕಿವಿಯೋಲೆಗಳು ನೋಡಿ. ನಾನು ಮೊದಲೆಲ್ಲ ಚಾಂದ್ಬಾಲಿ ಕಿವಿಯೋಲೆಗೆ ಕೆಳಗಡೆ ಗೋಲ್ಡ್ ಗುಂಡುಗಳಿರುವಂಥ ಚಾಂದ್ಬಾಲಿ ಕಿವಿಯೋಲೆಗಳನ್ನು ತೋರಿಸಿದ್ದೆ. ಇವಾಗ ವೈಟ್ ಪರ್ಲ್ ಕೊಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ.
ಅಲ್ಲಿ ಮೇಲೆ ನೋಡ್ಬೋದು, ಬೆಂಡೋಲಿ ಕೆಳಗಡೆ ಒಂದು ಗೋಲ್ಡ್ ಗುಂಡು ಡ್ರಾಪ್ಸ್ ಕೊಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ ಅದು ಮಾತ್ರ. ಇದಕ್ಕೆ ಟ್ವೆಂಟಿ ಫೋರ್ ಗೋಲ್ಡ್ ಪಾಲಿಶನ್ನು ಕೊಟ್ಟಿರ್ತಾರೆ, ಹಾಗಾಗಿ ಇದು ಸೇಮ್ ಟು ಸೇಮ್ ಚಿನ್ನದ ಥರನೇ ಹೊಳಿತಾ ಇರುತ್ತೆ. ಈ ಮುದ್ದಾಗಿರುವಂಥ ಚಾಂದ್ಬಾಲಿ ಕ್ಯೂಲಿಗೆ ಈ ಥರ ಮಾಟಿಲ್ ಹಾಕಿದರೆ ಇನ್ನೂ ಸೂಪರ್ ಆಗಿರುತ್ತೆ ನೋಡಿ. ಇವಾಗ ಮದುವೆಗಳ ಸೀಸನ್ ಬೇರೆ ಇದೆ ನೋಡಿ, ಈ ಥರ ನೀವು ಎರಡು ತೊಗೊಂಡು ಹಾಕ್ಕೊಂಡ್ರೆ ಮಸ್ತ್ ಅಂದ್ರೆ ಮಸ್ತ್ ಕಾಣಿಸುತ್ತೆ. ಇದು ನಾಲ್ಕು ಎಳೆಯಲ್ಲಿ ಬಂದಿದೆ ನೋಡಿ. ನಿಮಗೆ ಎಷ್ಟೆಳೆ ಬೇಕಂದ್ರೂ ಕೂಡ ಅವ್ರು ಮಾಡಿಕೊಡ್ತಾರೆ. ಆದರೆ ಇಲ್ಲಿ ತೋರಿಸ್ತಾ ಇರೋದು ನಾಲ್ಕೆಳೆ ಮುತ್ತಿನ ಮಾಟಿಲು, ತುಂಬ ಚೆನ್ನಾಗಿದೆ ನೋಡಿ, ದಿಟ್ಟು ಚಿನ್ನದ ಥರನೇ ಐತೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಎರಡು ಸೇರಿ ಆರ್ಡ್ರ್ ಮಾಡಿಬಿಡಿ. ನೆಕ್ಸ್ಟು ಡಿಸೈನು ಇದು ಕೂಡ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಲಾಂಗ್ ನೆಕ್ಲೆಸ್ ನೋಡಿ, ದಿಟ್ಟು ಚಿನ್ನದ ಥರನೇ ಕಾಣಿಸ್ತಾ ಇದೆ. ಇದು ಏನಾದರೂ ನಿಮಗೆ ಇಷ್ಟ ಆಯ್ತಂದರೆ ಹಾಗೆ ಇದ್ರ ಬೆಲೆ ತಿಳ್ಕೊಬೇಕಂದ್ರೆ ಮೊದಲಿಗೆ ಈ ಫೋಟೋನ ಸ್ಕ್ರೀನ್ಶಾಟ್ ತೊಗೊಳ್ಳಿ, ನಂತರ ಸ್ಕ್ರೀನ್ ಮೇಲೆ ಶಾಪ್ನವ್ರ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸಿದರೆ ಇದ್ರ ಬೆಲೆನೂ ಹೇಳ್ತಾರೆ. ಹಾಗೆ ಇದು ಕಲರ್ ಎಷ್ಟು ವರ್ಷ ವ್ಯಾರಂಟಿ ಇರುತ್ತೆ, ಹಾಗೆ ಇದನ್ನು ಹೇಗೆ ಯೂಸ್ ಮಾಡಬೇಕಂತೆಲ್ಲ ಕೂಡ ಮಾಹಿತಿ ಕೂಡ ಕೊಡ್ತಾರೆ. ಇಷ್ಟ ಆಯ್ತಂದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡಿ. ನೆಕ್ಸ್ಟ್ ಡಿಸೈನು ಇದು ಕೂಡ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಮಾಟಿಲ್ ನೋಡಿ, ಎಷ್ಟು ಮುದ್ದಾಗಿದ್ದಾವಂತ ನೋಡ್ಬೋದು. ಮೇಲೆ ಹಾಫ್ ಜುಮ್ಕ ಡಿಸೈನ್ ಕೊಟ್ಟಿದ್ದಾರೆ, ಅದರಲ್ಲಿ ಮಧ್ಯದಲ್ಲಿ ಗ್ರೀನು ಮತ್ತು ಮೆರೂನ್ ಕಲರ್ ಸ್ಟೋನನ್ನು ಕೊಟ್ಟಿದ್ದಾರೆ. ಹಿಂದೆ ಪಟ್ಟಿ ಚೈನ್ ಕೊಟ್ಟಿದ್ದಾರೆ ನೋಡಿ, ದಿಟ್ಟು ಚಿನ್ನದ ಥರನೇ ಕಾಣಿಸ್ತಾ ಇದೆ. ನನಗಂತೂ ಇದು ತುಂಬ ಇಷ್ಟ ಆಯಿತು ಡಿಸೈನು. ನೆಕ್ಸ್ಟ್ ಡಿಸೈನ್ ಬಂದು ಇದು ಕೂಡ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಕ್ರಿಸ್ಟಲ್ ಬೀಡ್ಸ್ ಹಾರ ನೋಡಿ. ಪದಕ ನೋಡಿದರೆ ಕಳೆದೋಗ್ಬಿಡ್ತಾರೆ, ಯಾಕೆ ಹೇಳಿ? ಪದಕದಲ್ಲಿ ಪಿಕಾಕ್ ಕೊಟ್ಟಿದ್ದಾರೆ, ಅದು ಜೋಡಿ ಪಿಕಾಕ್ ಕೊಟ್ಟಿದ್ದಾರೆ. ಅವು ನೋಡಿ ಮೂಗು ಮೂಗು ಟಚ್ ಆದಾಗ ಹಾರ್ಟ್ ಶೇಪಲ್ಲಿ ಡಿಸೈನ್ ಕೊಟ್ಟಿದ್ದಾರೆ ನೋಡಿ, ಯಾವ ಥರ ಇದೆ ಅಂತ ನೋಡ್ಬೋದು. ಕೆಳಗಡೆ ಗೋಲ್ಡ್ ಗುಂಡುಗಳನ್ನು ಕೂಡ ಬಳಸಿದ್ದಾರೆ. ಜೋಡಿ ಪಿಕಾಕ್ ಒಂದು ನೀವು ಒಂದು ನಿಮ್ಮ ಯಜಮಾನ್ರು ನೋಡಿ, ತುಂಬ ಚೆನ್ನಾಗಿದೆ ಅಲ್ವಾ? ಮೇಲೆ ಅದಕ್ಕೆ ರೆಡ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ ನೋಡಿ, ಹಾಗಾಗಿ ಇನ್ನೂ ಎದ್ದು ಕೂಡ ಬರ್ತಾ ಇದೆ ಅದು. ನೀವೇನಾದರೂ ಈ ಡಿಸೈನ್ನ ತೊಗೊಂಡು ಹಾಕ್ಕೊಂಡ್ಬಿಟ್ರೆ ಎಲ್ಲರೂ ಕೂಡ ನಿಮ್ಮನ್ನೇ ನೋಡ್ತಾರೆ, ಅಷ್ಟೊಂದು ಮುದ್ದಾಗಿದೆ ನೋಡಿ. ಇದ್ರ ಬಗ್ಗೆ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇವತ್ತು ನಾನು ತೋರಿಸಿರುವಂಥ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡಿ. ನಾನು ಇದೇ ಥರ ಮತ್ತೊಂದಿಷ್ಟು ನಿಮಗಿಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.